ಅಕ್ಕ.
ಆಯ್ತು, ಹಾಕಿಸ್ಕೊ ಅಪ್ಪನ ಹತ್ರ, ಬೇಗ ಬಾ. ನೋಡೋಣ ಎಷ್ಟು ಫಾಸ್ಟ್ ತಿಂತಾನೆ ಪಾಪ. ಓಡ್ ಬಾ, ಓಡ್ ಬಾ, ಓಡ್ ಬಾ, ಓಡ್ ಬಾ, ಓಡ್ ಬಾ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲರೂ ತುಂಬಾನೇ ಚೆನ್ನಾಗಿದ್ದೀವಿ. ಅಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಮತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬೇಸಿಕಲಿ ನಿಮ್ಗೆ ಆಲ್ರೆಡಿ ಥಂಬ್ನೇಲ್ ಟೈಟಲ್ ಎಲ್ಲ ನೋಡಿದಾಗೆ ಗೊತ್ತಾಗಿರುತ್ತೆ. ಇವತ್ತು ನಾವು ನಮ್ಮ Simba ಬೇಬಿಗೆ ಮುಡಿ ಕೊಡೋಣ ಅಂತ ಅನ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಒಂದು ಫಸ್ಟ್ ಮುಡಿ, ಏನಂತಿಗೆ ಫಸ್ಟ್ ಮುಡಿ ಒನ್ ಇಯರ್ ಆದ್ಮೇಲೆ ಕೊಡ್ತಾ ಇದ್ದೀರಾ ಅಂತ ತುಂಬಾ ಜನ ಕ್ವೆಶನ್ ಮಾಡ್ತಾ ಇರ್ಬೋದು. Because like ನನ್ನ ಲಕ್ಷಿತ್ಗೂ ಹೀಗೆ ಮಾಡಿದ್ದು, ಒನ್ ಇಯರ್ ಆದ್ಮೇಲೆ ಕೊಟ್ಟಿದ್ದು, ಇವನ್ಗೂ ಒನ್ ಇಯರ್ ಆದ್ಮೇಲೆ, ಅವ್ನ ಬರ್ತ್ಡೇ ಆದ್ಮೇಲೆ ಕೊಡೋಣ ಅಂತ ಅನ್ಕೊಂಡು ಹಾಗೆ ಇದ್ವಿ. ಅದಾದ ನಂತರ ಮತ್ತೆ ಧನುರ್ಮಾಸ ಎಲ್ಲ ಬಂತಲ್ಲ, ಸೊ ಅದಕ್ಕೆ ಡಿಲೇ ಆಯ್ತು ಇನ್ನೂ ಸ್ವಲ್ಪ. ಬಟ್ ಎನಿವೇಸ್, ಇವತ್ತು ನಂಜನಗೂಡಿಗೆ ಹೋಗ್ತಾ ಇದೀವಿ. ಸೊ ನಮ್ಮ ಮನೆ ದೇವರು ಬಂದ್ಬಿಟ್ಟು ನಂಜುಂಡೇಶ್ವರ. ಸೊ ನಂಜನಗೂಡಿಗೆ ಹೋಗ್ಬಿಟ್ಟು ಅವ್ನು ಫಸ್ಟ್ ಮುಡಿ ಕೊಟ್ಬಿಟ್ಟು ಅದಾದ ನಂತರ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತೀವಿ. ಸೊ ಇದು ಕಂಪ್ಲೀಟ್ ವ್ಲಾಗ್ ಬಂದು ಇದನ್ನ ನೋಡ್ತೀರಾ. ಅಂಡ್ I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಏನಿದೆಯೋ ಅದು ಇಷ್ಟ ಆಗುತ್ತೆ ಅಂತ. ಇಷ್ಟ ಆದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಇದುವರೆಗೂ ಕಾಮೆಂಟ್ ಮಾಡಿಲ್ಲ ಅಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ ಯಾವ ರೀತಿಯಾದಂಥ vlogs ಇನ್ನೂ ನಿಮಗೆ ಇಷ್ಟ ಆಗುತ್ತೆ, ಮತ್ತೆ ಇವತ್ತಿನ ವ್ಲಾಗ್ ಹೇಗೆ ಅನಿಸ್ತು ಅಂತಾನೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಆಯ್ತಾ? ಸೊ ಮಮ್ಮಿ ಬಂದ್ರು ನಿನ್ನೆನೆ ನೋಡಿರ್ತೀರಾ. ಮಮ್ಮಿ ಹಾಯ್, ಹೇಗಿದ್ದೀರಾ ಮಮ್ಮಿ?
ಹಾಯ್, ಎಲ್ಲರೂ ನಾವೆಲ್ಲರೂ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀವಿ. ಮಮ್ಮಿದು ಕೂಡ ಸ್ನಾನ ಎಲ್ಲ ಆಯ್ತು, ಅಮ್ಮಂದು ಕೂಡ ಸ್ನಾನ ಎಲ್ಲ ಆಯ್ತು. ಇನ್ಫ್ಯಾಕ್ಟ್ ಅಮ್ಮ ಬೆಳಗ್ಗೆನೆ ಎದ್ದು ಸ್ನಾನ ಮಾಡಿ ಟಿಫಿನ್ ಅಂದ್ರೆ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡ್ಬಿಟ್ರು. ಬಿಸಿಬೇಳೆ ಭಾತ್ನ ಮಾಡಿದ್ದಾರೆ. ಆ, ತಿನ್ನೋರು ಇಲ್ಲಿ ತಿನ್ಬೋದು, ಇಲ್ಲಾಂದ್ರೆ ಆಕ್ಚುಲಿ ಅಲ್ಲಿಗೆ ಹೋದ ನಂತರನೇ ತಿನ್ನೋಣ ಅಂತ ಅನ್ಕೊಂಡು ಎಲ್ಲ ಪ್ಯಾಕ್ ಮಾಡ್ಕೊಂಡಿದೀವಿ. ಸೊ ಎಸ್, ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಫಸ್ಟ್ ಇವಾಗ ನಾನು ಹೋಗ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಆನಂತರ ಹೊರಡೋದು ಅಷ್ಟೇ. ಸೊ ಬನ್ನಿ.
ಸೊ ಇವಾಗ ದೇವ್ರ ಪೂಜೆ ಮಾಡೋಣ ಅಂತ ಬಂದೆ. ಆ್ಯಂಡ್ ಈ ಒಂದು ಸ್ಯಾರಿ ಹೇಗೆ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ನಾನು ಇದನ್ನು ಅನುಗ್ರಹನಲ್ಲಿ ಪರ್ಚೇಸ್ ಮಾಡಿದ್ದು. ನೀವು ನೋಡಿದರೆ ಆ ವ್ಲಾಗ್ನ ನಿಮ್ಗೆ ಗೊತ್ತಾಗಿರ ಗೊತ್ತಿರುತ್ತೆ. ಲೈಕ್ ಲಾಸ್ಟ್ ಮಂತ್ ಆ ವೀಡಿಯೋನ ಹಾಕಿದ್ದೆ ನಾನು. ತುಂಬಾ ಲೈಕ್ ಲೈಟ್ ವೇಟ್ ಸ್ಯಾರಿ, ಸಕ್ಕತ್ತಾಗಿ ಅನಿಸ್ತಾ ಇತ್ತು. ಉಟ್ಕೊಂಡಾಗಲೂ ನನಗದು ಹೆವಿ ಅನ್ನಿಸ್ತಾ ಇಲ್ಲ, ಮತ್ತು ಸಕ್ಕತ್ತಾಗಿ ಅನಿಸ್ತಾ ಇತ್ತು. ಇನ್ಫ್ಯಾಕ್ಟ್ ನಾನು ಉಟ್ಕೊಂಡು ಹೊರಗಡೆ ಬಂದ ತಕ್ಷಣ ಅಮ್ಮ ಮತ್ತು ಅಂದರೆ ನಮ್ಮ ಅತ್ತೆ ಹಾಗೂ ಮಮ್ಮಿ ಇಬ್ಬರೂ ನೋಡಿದ ತಕ್ಷಣ ಓ ಚೆನ್ನಾಗಿ ಕಾಣಿಸ್ತಾ ಇದೆ ಸಿಕ್ಕಾಪಟ್ಟೆ ಅಂತ ಹೇಳ್ತಾಯಿದ್ರು. ಸೊ ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಇವಾಗ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಸೊ ಹೂ ಜಾಸ್ತಿ ಇರಲಿಲ್ಲ, ಅದಕ್ಕೆ ಅಮ್ಮ ಈ ತ ಅದೊಂಥರ ಡಿಫ್ರೆಂಟ್ ಎಲೆ ಬರುತ್ತಲ್ಲ, ಆ ಥರ ಎಲೆ ಮತ್ತು ನಮ್ಮ ಇದರ ಗಿಡದಲ್ಲೇ ಬಿಟ್ಟಿರುವಂಥ ದಾಸವಾಳದ ಹೂನ ಎಲ್ಲ ತೊಗೊಂಬಂದು ಕೊಟ್ಟರು. ಸೊ ಅದನ್ನೆಲ್ಲ ಮುಡಿಸಿ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. Because ಬೆಳಗ್ಗೆ ಬೆಳಗ್ಗೆನೇ ಯಾರೂ ಹೋಗಿ ಹೂ ತರೋರು ಇರಲಿಲ್ಲ ಆ್ಯಂಡ್ ಹೂನವರು ಕೂಡ ಬಂದಿರಲಿಲ್ಲ ಅವತ್ತು. ಆ್ಯಂಡ್ ದೇವ್ರ ಪೂಜೆ ಮಾಡಿ ಅಮ್ಮ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಅವ್ರು ಬ್ರೇಕ್ಫಾಸ್ಟ್ ರೆಡಿ ಮಾಡಿದರು. ಸೊ ನಾನು ಬಂದುಬಿಟ್ಟು ಲೇಟಾಗಿ ಮಲ್ಕೊಂಡಿದ್ದೆ ರಾತ್ರಿ, because ಕಿಚನೆಲ್ಲ ಫುಲ್ಲು ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಮಲಗಿದ್ರಿಂದ ಲೇಟಾಗಿತ್ತು. ಸೊ ಅದಕ್ಕೆ ಅಮ್ಮ ನೀನು ಬೆಳಗ್ಗೆ ಬೇಕಾದರೆ ನಿಧಾನಕ್ಕೆ ಎದ್ದೇಳುವಂತೆ, ನಾನು ಎದ್ಬಿಟ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಿರ್ತೀನಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿರ್ತೀನಿ, ನೀನು ಪೂಜೆ ಮಾಡಿಬಿಡು ಅಂತ ಹೇಳಿದರು. ಸೊ ಅದಕ್ಕೆ ನಾನು ಬೆಳಗ್ಗೆ ಲೈಕ್ ನಾನು ಎದ್ದಾಗಲೂ ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು. ಅಷ್ಟರಲ್ಲಿ ಆಗಲೇ ಅಮ್ಮ ಬ್ರೇಕ್ಫಾಸ್ಟ್ ಅಂದರೆ ಬಿಸಿಬೇಳೆ ಭಾತನ್ನ ರೆಡಿ ಮಾಡ್ತಾಯಿದ್ರು. ಸೊ ನಂಜನಗೂಡಿಗೆ ಹೋಗ್ತಾ ಇದ್ವಲ್ಲ, ಅಲ್ಲೇ ಎಲ್ಲಾದರೂ ನಂಜನಗೂಡು ಹತ್ರನೇ ಎಲ್ಲಾದರೂ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಬಿಸಿಬೇಳೆ ಭಾತನ್ನ ರೆಡಿ ಮಾಡಿದರು.
ಆ್ಯಂಡ್ ಇವಾಗ ಇಲ್ಲಿ ಬ್ಯಾಗ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ, because ಎಲ್ಲೇ ಹೋಗಲಿ ಬ ಮಕ್ಳಿಗೋಸ್ಕರ ಎಕ್ಸ್ಟ್ರಾ ಪೇರ್ ಆಫ್ ಬಟ್ಟೆ ತಗೊಳ್ಳೇಬೇಕು, ಇಲ್ಲಾಂದರೆ ಅದು ಮ್ಯಾನೇಜೇ ಆಗಲ್ಲ.
ಅಲ್ಲಿ ಬಟ್ಟೆ ನೋಡಿ ತಗೊಂಡಿದ್ಯಾ?
ಯಾರಿಗೆ
ಅಕ್ಷತ್ರಿಗೆ, ನಿನ್ ಅವನಿಗೆ, ಇವನಿಗೆ ಟವಲು.
ತಗೋತೀನಿ?
ಬಿಸಿನೀರು
ಅವನಿಗೆ.
ಕೊಯ್ದು ನಿನ್ ಟವಲ್ ತಗೊಂಡಿದ್ದೆ ಸ್ವೀಟಕ್ಕೆ.
ನನ್ನ ಟವಲ್ ಇದು.
ನಿನ್ಗೊಂದು ಟವಲ್ ಎತ್ಕೋ, ಅಲ್ಲೇ ಎತ್ಕೋ. ಚಿ ಇದ್ರದ ಪಟ್ಪಟ್ಟದ
ಇದು ಕ್ಯಾಶ್ ತಂದ್ರೆ ಇಟ್ಕೊಳ್ಳಿ.
ಸ್ವೆಟ್ರ್ ಯಾಕೆ? ಸ್ವೆಟ್ರ್ ಯಾಕೆ? ಸ್ವೆಟ್ರ್ ಹಾಕಮ್ಮ. ಶೆಕೆ ಹೊಡಿತೈತಿ.
ಯಾವ ಟವಲ್ ತಗೊಂಡ್ರೆ ಪಟ್ಪಟಿ?
ಟವಲ್ ಇಡಿಕ. ಏನು ಇಡೀರಿ, ಅವ್ನಿಗೆ ಹಾಕ್ಬಿಡ್ರಿ ಸ್ವೆಟ್ರ.
ಅವನು ರೂಮ್ ಇದು.
ಅಲ್ಲ, ಸ್ವೆಟ್ರ್, ಈ ಸ್ವೆಟ್ರ್ ಯಾಕಮ್ಮ?
ಈಗ ಇರ್ಲಿ, ಕಾರಲ್ಲಿ ಹಾಕೋಲ್ ಹೋಗು ಗಂಟೆ ಚಳಿ ಹೊಡಿತದೆ.
ಇದು ಶಾಲ್ ಐತೆ, ಹೊಚ್ಕೋತೀನಿ.
ಓ ಇರ್ಲಿ, ಹಾಕು. ಸ್ವೆಟ್ರ್ ಹಾಕಿದ್ರೆ
ಈ ಟಿ ಶರ್ಟ್ ಬಿಚ್ಚಂಗಿಲ್ಲ.
ಜ್ವರ.
ಜ್ವರ ಇದ್ದಾಗ ಸ್ವೆಟ್ರ್ ಹಾಕ್ಬಾರ್ದು. ಬೇಡ ಬಿಡು, ಹೆಂಗೇನು ಸ್ನಾನ ಸ್ನಾನ.
ಇದು ಕಾರ್ ಪೂಜೆ ಮಾಡಕ್ ನಿಲ್ಸು ಮುಂದಕ್ಕೆ ಜಲ್ದಿ. ನೀರ್ ಹಾಕ್ಬಿಟ್ಟು ಟೈರ್ಗಳಿಗೆ.
ಬಿಡು, ನಮ್ಗೇನು ಹಾಕ್ಬಿಟ್ಟು ಹಾಕು.
ಆ ಪ್ಯಾಂಟ್ ಎಲ್ಲ ಒಂದು
ಯಾವ ಪ್ಯಾಂಟು?
ಬಿಚ್ಚಾಕಿದವನು.
ಇದಿಲ್ವಾ ಜಾನ್ವಿ?
ಇಲ್ಲೇ ಇಲ್ವಾ? ಇಲ್ಲಿ ಅದ ಹಾಕು, ಬಿಚ್ಚಿಡು.
ಆ ಹೊರಗಡೆ ಐತೆ.
ಬಸ್ ಹಾಕ್ತೀನಿ ಬರ್ರಿ.
ಆ್ಯಂಡ್ ಸಿಂಬಾಗೆ ಬೇರೆ ತುಂಬಾ ಜಾಸ್ತಿ ಫೀವರ್ ಇತ್ತು. ಲೈಕ್ ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆಲ್ಲ, ಅವ್ನು ಅವನಿಗೆ ಗೊತ್ತಿಲ್ಲ ಸಡನ್ಲಿ ಫೀವರ್ ಸ್ಟಾರ್ಟ್ ಆಯಿತು. ಅಲ್ಲಿಂದ ಮ ಲೈಕ್ ಬ್ಯಾಂಗ್ಳೂರಿಂದ ಬರಬೇಕಾದ್ರೂ ಕೂಡ ಚೆನ್ನಾಗಿದ್ದ, ಇಲ್ಲಿ ಕೂಡ ಒಂದು ದಿವಸ ಎಲ್ಲ ಚೆನ್ನಾಗಿದ್ದ. ನೆಕ್ಸ್ಟ್ ಡೇ ಮಧ್ಯಾಹ್ನ ಸಡನ್ಲಿ ಅವನು ಫುಲ್ ಮೈಯೆಲ್ಲ ಬಿಸಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಟೆಂಪ್ರೇಚರ್ ಅವಾಗ ಚೆಕ್ ಮಾಡಿದ್ರೆ ಅವನಿಗೆ ಒನ್ not one fever ಇತ್ತು. ಸಖತ್ ಬೇಜಾರಿ ಆಯಿತು. ಇನ್ನು ನೆಕ್ಸ್ಟ್ ಡೇ ಅವನಿಗೆ ಮುಡಿ ಕೊಡಬೇಕಿತ್ತು, ಹೇಗಪ್ಪ ಮುಡಿ ಕೊಡೋದು ಅಂತ ಅಂದ್ಕೊತಿದ್ವಿ. ಆಮೇಲೆ ಏನಾಗಲ್ಲ ಅಂತ ಹೇಳಿದ್ರು ಅಮ್ಮ ಮತ್ತು ಮಮ್ಮಿ ಇಬ್ಬರು ಹೇಳಿದ್ರು, ಏನೂ ಆಗಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದು ಬರ್ತಾ ಇದ್ದಾಗೆ ನೋಡು ಸರಿ ಹೋಗಿರ್ತಾನೆ ಅವನು ಅಂತ ಹೇಳಿದ್ರು. ಆ್ಯಕ್ಚುಲಿ ಹಾಗೆ ಆಯಿತು. ಹೋಗ್ಬಿಟ್ಟು ಮುಡಿ ಎಲ್ಲ ಕೊಟ್ಟು ಅವನಿಗೆ ಲೈಕ್ ಮನೆಗೆ ಬಂದ್ವಿ. ಅವತ್ತು ರಾತ್ರಿಯೇ ಪ್ರಾಬ್ಲಿ ಅವ್ನ ಫೀವರೆಲ್ಲ ಆಲ್ಮೋಸ್ಟ್ ಕಡಿಮೆ ಆಗಿತ್ತು ಅವ್ನಿಗೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂತೂ ಏನು ಫೀವರು ಇರಲಿಲ್ಲ. ಸೊ ಇವಾಗ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ತಾ ಇದ್ದೀನಿ. ಹಾಗೆ ಮಮ್ಮಿ ಸಿಂಬಾಗೆ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಅಮ್ಮ ಬಂದುಬಿಟ್ಟು ಹೊರಗಡೆದೇನೇನೋ ಇತ್ತಲ್ಲ ಅದನ್ನೆಲ್ಲ ಕೆಲಸ ಅದನ್ನೆಲ್ಲ ಮಾಡ್ತಾಯಿದ್ರು.
ಆ್ಯಂಡ್ ಇವಾಗ ಮಮ್ಮಿ ಕೂಡ ಸ್ನಾನ ಎಲ್ಲ ಮಾ ಮುಗಿಸ್ಕೊಂಡಿದ್ರು ಅವರು. ಆ್ಯಂಡ್ ಸಿಂಬಾಗೆ ರೆಡಿ ಮಾಡ್ತಾ ಇದ್ದಾರೆ. ಲಕ್ಷಿದ್ದು ಕೂಡ ಸ್ನಾನ ಎಲ್ಲ ಇಲ್ಲೇ ಮನೆಯಲ್ಲೇ ಮಾಡಿಸ್ಕೊಂಡ್ವಿ, because ಅಲ್ಲಿ ನನಗೆ ಗೊತ್ತಿತ್ತು ಅವನು ಅಲ್ಲಿ ಅಂದರೆ ಇದರಲ್ಲಿ ಸ್ನಾನ ಮಾಡಲ್ಲ ಅಂತ ಹೊಳೆಯಲ್ಲಿ, ಅದಕ್ಕೇ ಮನೇಲೇ ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿಸ್ದೆ. ಸಿಂಬಾಗೆ ಮಾತ್ರ ಏನೂ ಸ್ನಾನ ಮಾಡಿಸಿಲ್ಲ. ಆ್ಯಕ್ಚುಲಿ ಅವನಿಗೆ ತಲೆಗೆ ಎಣ್ಣೆ ಹಚ್ಚಿದ್ವಿ, ತಲೆಗೆ ಸ್ನಾನ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಫೀವರ್ ಇದ್ದಿದ್ದರಿಂದ ಬೇಡ, ಸುಮ್ಮನೆ ಒಂದು ದಿನದಲ್ಲೇ ಎರಡೆರಡು ಟೈಮ್ ಸ್ನಾನ ಎಂತಕ್ಕೆ ಅಲ್ಲ ಅಂತ ಅಂದ್ಕೊಂಡು ಅವನಿಗೆ ಸ್ನಾನ ಏನೂ ಮಾಡಿಸಿಲ್ಲ. ಮಮ್ಮಿ ಹಾಗೇನೆ ಒಂದು ಡೈಪರೆಲ್ಲ ಚೇಂಜ್ ಮಾಡಿ ಒಂದು ಸ್ವಲ್ಪ ನೀಟಾಗಿ ಅವನಿಗೆ ಹರಿಸಿ ಮತ್ತು ಬಟ್ಟೆ ಹಾಕ್ತಾ ಇದ್ದಾರೆ. ಆ್ಯಂಡ್ ನನ್ನ ಮಗುನ ಇವಾಗ ಇಲ್ಲಿ ಮುಡಿ ಜೊತೆ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಆಗ್ತಿದೆ, ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಮತ್ತು ತುಂಬ ಲೈಕ್ ಒಂದು ಟೂ ತ್ರೀ ಮಂತ್ಸಲ್ಲಿ ಅವನಿಗೆ ಮುಡಿ ತುಂಬಾ ಚೆನ್ನಾಗಿ ಬಂದುಬಿಡ್ತು. ಅವಾಗ ಹುಟ್ಟಿದಾಗ್ಲಿಂದನೂ ಅಷ್ಟಿರಲಿಲ್ಲ, ಇವಾಗ ಟೂ ತ್ರೀ ಮಂತ್ಸಲ್ಲಿ ಸಿಕ್ಕಾಪಟ್ಟೆ ಮುಡಿ. ಆ್ಯಂಡ್ ಪಾಪ ತುಂಬ ನಿದ್ದೆನಲ್ಲಿ ಫುಲ್ ಡ್ರೌಸಿ ಡ್ರೌಸಿ ಆಗಿದ್ದ ಅವನಂತೂ, ಹುಷಾರಿರ್ಲಿಲ್ವಲ್ಲ, ಅವನಿಗೆ ಡ್ರಾಪ್ಸ್ ಬೇರೆ ಹಾಕಿದ್ದೆ, ತುಂಬ ಡ್ರೌಸಿಯಾಗಿದ್ದ. ಸೊ ಹೇಗೋ ಮಮ್ಮಿಗೆ ಅವ್ನು ಮಲಗಿಸ್ಬಿಡು ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಅವನಿಗೆ ಬೆಳಗ್ಗೆ ಸರಿನೂ ನಾನು ಲೈಕ್ ಮಾಡಿ ಟಿಫಿನ್ ಬಾಕ್ಸಲ್ಲಿ ಪ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ದೆ. ಸೊ that ಇಲ್ಲಿ ಅಂತೂ ಅವನು ಫುಲ್ ನಿದ್ದೆ ಮೂಡಲ್ಲಿದ್ದ, ಅದಕ್ಕೆ ಏನೂ ತಿನ್ನಿಸಿರ್ಲಿಲ್ಲ. ಅಲ್ಲಿಗೆ ಹೋಗ್ಬಿಟ್ಟು ತಿನ್ಸೋಣ ಅಂತ ಹಾಟ್ ಬಾಕ್ಸಲ್ಲಿ ಅವ್ನು ಸರಿನ ಪ್ಯಾಕ್ ಮಾಡಿಕೊಂಡೆ. ಸೊ ನೀವು ಏನಾದರೂ ಮಗುನ ಈ ಥರ ಕರ್ಕೊಂಡು ಹೋಗ್ತಾ ಇದ್ದೀರಾ, ನೀವು ಏನಾದರೂ ಈ ಥರ ಲೈಕ್ ಗ್ಯಾಸ್ ಸ್ಟವ್ ಏನು ಕ್ಯಾರಿ ಮಾಡೋಕ್ಕಾಗಲ್ಲ ಅಂದಾಗ ಸರಿನ ಮಾಡಿಬಿಟ್ಟು ಹಾಟ್ ಬಾಕ್ಸಲ್ಲಿ ಪ್ಯಾಕ್ ಮಾಡ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗೂ ಇರುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ಲೈಕ್ ಒಂದು ಟೂ ಅವರ್ಸ್ ಅಷ್ಟೇ ಅಲ್ವಾ, ಸೊ ಟೂ ಅವರ್ಸಲ್ಲಿ ಆರಾಮಾಗಿ ತಿನ್ನಿಸ್ಬೋದು ಮಗುಗೆ ಅಂತ. ಹಾಗೆ ಬ ಇಲ್ಲಿ ಕಾರ್ ಪೂಜೆ ಮಾಡಬೇಕಿತ್ತು. ಸೊ ನಾವು ಎಲ್ಲೇ ಅಂದರೆ ಈ ಥರ ಮನೆ ದೇವರು ಅಥವಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂದಮೇಲೆ ಆ ವೆಹಿಕಲ್ಗೆ ಪೂಜೆ ಮಾಡಿಬಿಟ್ಟು ಹೊರಡಬೇಕು ಅಂತ ಹೇಳ್ತಾರೆ. ಅಂದರೆ ಚಕ್ರಕ್ಕೆ ನಿಂಬೆಹಣ್ಣೆಲ್ಲ ಕೊಟ್ಬಿಟ್ಟು ಹೊರಡಬೇಕು ಅಂತ ನಾವು ಹಾಗೇ ಮಾಡೋದು. ನಮ್ಮ ಮನೆ ದೇವ್ರಿಗೆ ಹೋದಾಗಲೆಲ್ಲ ಕಾರ್ ಪೂಜೆ ಮಾಡಿಕೊಂಡೇ ಹೊರಡ್ತೀವಿ. ಸೊ ಇವಾಗ ನಾನು ಕಾರ್ ಪೂಜೆ ಮಾಡ್ತಾಯಿದ್ದೀನಿ. Punith ಆಗಲೇ ಕಾರೆಲ್ಲ ವಾಶ್ ಮಾಡಿ ನಿಲ್ಲಿಸಿದ್ರು. ಸುಮ್ಮನೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಪೂಜೆ ಮಾಡಿದೆ, ಟೈರ್ಗಳಿಗೆ ನೀರು ಹಾಕ್ಬಿಟ್ಟು, ಮತ್ತು ಅಲ್ಲಿ ಒಳಗಡೆ ಕ್ಯಾಬಿನೆಟ್ ಮೇಲೆ ಇದು ಗಣೇಶಂದು ವಿಗ್ರಹ ಎಲ್ಲ ಇದೆಯಲ್ಲ, ಅಲ್ಲಿ ಅದಕ್ಕೆಲ್ಲ ಅರ್ಶಿನ ಕುಂಕುಮ ಹಚ್ಚಿ they car ಪೂಜೆ ಮಾಡಿದ್ದು. ನಮ್ಮತ್ತೆ ಯಾವಾಗಲೂ ಹೇಳ್ತಾ ಇರ್ತಾರೆ, ನೀನೇ ಹಿರಿ ಸೊಸೆ, ನಿನಗಿದೆಲ್ಲನೂ ಪ್ರತಿಯೊಂದೂ ಗೊತ್ತಿರಬೇಕು, ಅಂದರೆ ಇದೆಲ್ಲ ನೀನು ಕಲ್ತ್ಕೊಂಡು ಇರಬೇಕು, ಮುಂದೆ ಫ್ಯೂಚರಲ್ಲಿ ಇದನ್ನೆಲ್ಲ ನೀನು ಮಾಡಬೇಕು ಪ್ರತಿಯೊಂದು. ಲೈಕ್ ಇವಾಗ ವರ್ಷದಲ್ಲಿ ಒಂದು ಮೂರು ನಾಲ್ಕು ಸತಿ ಮನೆ ದೇವ್ರಿಗೆ ಹೋಗಿ ಬರಬೇಕು, ಮತ್ತು ಹೋದಾಗ ಹೋಗಬೇಕಾದ್ರೆ ಈ ಥರ ಕಾರ್ ಪೂಜೆ ಮಾಡಿಕೊಂಡೇ ಹೊರಡಬೇಕು. ತುಂಬ ಏನೇನೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹೇಳ್ಕೊಡ್ತಾ ಇರ್ತಾರೆ. ಆ್ಯಕ್ಚುಲಿ ಹಿರಿ ಸೊಸೆ ಅಥವಾ ಎರಡನೇ ಸೊಸೆ ಮೂರನೇ ಸೊಸೆ ಅಂತ ಅಲ್ಲ, ಪ್ರತಿಯೊಬ್ಬರೂ ತಿಳ್ಕೊಂಡಿರಬೇಕು. Because ನಮ್ಮ ಒಂದು ಕಲ್ಚರ್ ಇದು, ನಮ್ಮ ಒಂದು ಮನೆಯ ಪದ್ಧತಿ ಇದು. ಸೊ ಅದನ್ನು ನಾವು ಕಲ್ತ್ಕೊಂಡಷ್ಟು ನಮಗೆ ಒಳ್ಳೆಯದು ಮುಂದೆ ಅಲ್ವಾ. ಸೊ ಅದಕ್ಕೇ ಆ್ಯಂಡ್ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ ನಾವು. ಆ್ಯಂಡ್ ಈಗ ರೋಡ್ ಕನ್ಸ್ಟ್ರಕ್ಷನ್ ಎಲ್ಲ ತುಂಬ ಚೆನ್ನಾಗಿ ಈ ಥರ ಹೈವೇ ಎಲ್ಲ ಚೆನ್ನಾಗಿ ಮಾಡಿದ ನಂತರ ಅಂತೂ ಎಷ್ಟು ಬೇಗ ರೀಚ್ ಆಗಿಬಿಡ್ತೀವಿ ಅಂದರೆ ನಂಜನಗೂಡಿಗೆ ಸಕ್ಕತ್ತಾಗಿ ಅನ್ಸುತ್ತೆ. ಅಂದರೆ ಹೋಗೋಕ್ಕೆ ಬೇಜಾರೇ ಅನ್ಸೋದಿಲ್ಲ ಆ ಥರ. Because ಮುಂಚೆ ಎಲ್ಲ ಅಂತೂ ಇನ್ನೂ ರೋಡ್ ಕನ್ಸ್ಟ್ರಕ್ಷನ್ ನಡಿಬೇಕಾದ್ರೆ ತುಂಬ ಸ್ವಲ್ಪ ಸ್ಲೋ ಆಗಿ ಹೋಗೋದು ಅದು ಇದು ಎಲ್ಲ ನಡೀತಾ ಇರ್ತಿತ್ತು. ಬಟ್ ಇವಾಗ ಏನಪ್ಪ ಅಂದರೆ ಹಿಂಗೆ ಕುತ್ಕೊಂಡು ಒನ್ ಅವರ್ ಹಿಂಗೆ ಸುಮ್ಮನೆ ಒಂದು ಸ್ವಲ್ಪ ನ್ಯಾಪ್ ತೊಗೊಂಡ್ರೆ ಸಾಕು, ಆಗಲೇ ನಂಜನಗೂಡು ರೀಚ್ ಆಗಿರ್ತೀವಿ.
ಆ್ಯಂಡ್ ಈಗ ಇಲ್ಲಿ ನೋಡ್ಬೋದು ನೀವು. ಸೊ ನಾನು, ಮಮ್ಮಿ, ಅಪ್ಪ, ಅಮ್ಮ ಹಾಗೂ ಪುನೀತ್ ಮತ್ತು ಮಕ್ಕಳು, ನಾವು ಇಷ್ಟು ಜನ ಮಾತ್ರ ಹೊರಟಿದ್ದು. ಸುಮಂತ್ ಬರ್ತೀನಿ ಅಂತ ಹೇಳಿದ್ರು, ಆಮೇಲೆ ಅದೇನೋ ಗೊತ್ತಿಲ್ಲ, ಇಲ್ಲ ನೀವು ಹೋಗಿ ಬನ್ನಿ ನಾನು ಮನೇಲೇ ಇರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಮತ್ತೆ ನಾವೇ ಹೊರಟ್ವಿ. ಆ್ಯಂಡ್ ಹೇಗೆ ಕಾಣಿಸ್ತಾ ಇದ್ದೀವಿ ಎಲ್ಲರೂ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಅಮ್ಮ ಬಂದುಬಿಟ್ಟು ಅಲ್ಲಿ ನಂಜನಗೂಡಿಗೆ ಹೋದ ನಂತರ ನಾನು ಹೊಳೆಯಲ್ಲಿ ಸ್ನಾನ ಮಾಡಿಬಿಟ್ಟು ಮತ್ತೆ ಚೇಂಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಸಿಂಪಲಾಗಿ ಸ್ಯಾರಿನ ಉಟ್ಕೊಂಡಿದ್ರು. ಆ್ಯಂಡ್ ಪುನೀತ್ ಕೂಡ ಅಷ್ಟೇ, ಅವರು ಸಹ ಸ್ನಾನ ಮಾಡಿರಲಿಲ್ಲ, because ಸಿಂಬಾಗಿ ಎಲ್ಲ ಮುಡಿ ಕೊಡ್ಸಿರ್ತಾರಲ್ಲ, ಮತ್ತು ಅವರು ಕೂಡ ಅಲ್ಲಿ ಸ್ನಾನ ಮಾಡಲೇಬೇಕಾಗುತ್ತೆ. ಸೊ ಅದಕ್ಕೇನೆ
ಮಕ್ಕಳು ಗಂಡು ಮಕ್ಕಳು ಯಾವುದೇ ಮಕ್ಕಳಲ್ಲಿ ಮಂಗಳವಾರ ಹುಟ್ಟಿದ್ರೆ ಒಳ್ಳೇದು.
ಹಾ, ನಾನ್ ಮಂಗಳವಾರನೇ ಹುಟ್ಟಿರೋದು ಅವನು. ಇಲ್ಲ, ಜಯಶ್ರೀ ಹೇಳಿದ್ರು ನನಗೆ ಅದೃಷ್ಟ ಶುಕ್ರವಾರ ಹುಟ್ಟಿರೋದು ಅವನು. ಇವನ್ ಗುರುವಾರ, ಅವನ್ ಭಾನುವಾರ.
ಹೇಳ್ತಾರೆ ಅವ್ರು ಹೇಳಿರೋ ಯಾವ ಆಗಿಲ್ಲ.
ನಾನು ಶುಕ್ರವಾರ ಹುಟ್ಟಿದ್ದೀನಿ.
ಮನೆ ಯಾವ ಒಬ್ಬನೇ ಶುಕ್ರವಾರ.
ಹ್ಮ್.
ನನ್ ಬಗ್ಗೆ.
ಆಮೇಲೆ ಮಾತ್ರ ಅವನು ಹೇಮಂತ ಹುಡ್ದಾಗ ನನ್ನ ತಮ್ಮ ಒಬ್ಬ ಸತ್ತೋದ ಲಾಸು ಅಂತಿದ್ರು. ಅವ್ನ್ಗೆ ಹದಿನೆಂಟು ವರ್ಷ ತುಂಬುತ್ತ. ನಾವು ಅಷ್ಟೇ ಕಷ್ಟಪಟ್ಟು ಮಾತ್ರ ಹದಿನೆಂಟು ವರ್ಷ ತುಂಬೋ ಗಂಟ ಅವ್ನಿಗೆ. ಆಮೇಲೆ ನಮ್ಗೇನು ದರಿದ್ರನೇ ಹೊಂಟೋಯ್ತು. ಅದೇನೋ ಅವನು ಚೆನ್ನಾಗೇ ಇದ್ದ. ಅದೇನೋ ಕೊರಂದಲ್ಲ ಅಂಗಡಿ ಮಡಗದ್ನ ಮಡಗ್ನ ಅದೇ.
ಏರ್ಪೋರ್ಟ್.
ಆ್ಯಂಡ್ ಇವಾಗ ಹಾಗೆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಮಾತಾಡ್ಕೊಂಡು ಕಾರಲ್ಲಿ ಹೋಗ್ತಾಯಿದ್ರು. ಸೊ ಯಾರು ಯಾವ ವಾರ ಹುಟ್ಟಿದ್ದಾರೆ ಮತ್ತು ಯಾವ ವಾರ ಹುಟ್ಟಿದ್ರೆ ತುಂಬ ಒಳ್ಳೆಯದು ಅಂತ. ಸೊ ಅಮ್ಮ ಮತ್ತು ಮಮ್ಮಿ ಇಬ್ಬರು ಹೇಳ್ತಾಯಿದ್ರು, ಮಂಗಳವಾರ ಮತ್ತು ಶುಕ್ರವಾರ ಈ ಥರ ಹೆಣ್ಮಕ್ಳು ಹುಟ್ಟಿದ್ರೆ ತುಂಬ ಒಳ್ಳೇದಂತೆ. ಮಂಗಳವಾರ ಮಂಗಳಗೌರಿ, ಶುಕ್ರವಾರ ಲಕ್ಷ್ಮಿ ಹುಟ್ಟಿದಂಗೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಗಂಡು ಮಕ್ಕಳು ಕೂಡ ಮಂಗಳವಾರ ಹುಟ್ಟಿದ್ರೂ ಒಳ್ಳೇದು ಅಂತಲೂ ಹೇಳ್ತಾಯಿದ್ರು. ಸೊ ಗೊತ್ತಿಲ್ಲ ಏನು ಅಂತ. ನನ್ನ ಪ್ರಕಾರ ಯಾವ ವಾರನೇ ಆಗಲಿ ಮಕ್ಕಳು ಹುಟ್ಟಿದ್ದೇ ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಆ್ಯಂಡ್ ಇವತ್ತಿನ ವ್ಲಾಗಿಂದ ನಾನು ಅನ್ಕೊತಾ ಇದ್ದೆ, ಲೈಕ್ ತುಂಬ ಜನ ನನಗೆ ಪಾಸಿಟಿವ್ ಕಾಮೆಂಟ್ಸ್ ಮತ್ತು ಪಾಸಿಟಿವ್ ಎನರ್ಜಿನ ತುಂಬ ಜನ ಫಿಲ್ ಮಾಡ್ತೀರಾ. ಸೊ ಅದಕ್ಕೇ ಅವರ ಕಾಮೆಂಟ್ಸ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅನ್ಕೋತಾ ಇದ್ದೆ. ಸೊ ಚೈತ್ರ ಅಂತ, Chaitra S double four five four ಅವ್ರದ್ದು. ಸೊ ಅವ್ರು ನನಗೆ ಕಾಮೆಂಟ್ ಮಾಡಿದರು, ಅಕ್ಕ you are really blessed with good family, especially ಪುನೀತನ ನಿಮಗೆ ಒಳ್ಳೆ ಸಪೋರ್ಟಿವ್ ಹಸ್ಬೆಂಡ್ ಆಗಿದ್ದಾರೆ, ನೀವು ತುಂಬಾ ಲಕ್ಕಿ ಅಂತ. So thank you so much. ಹೌದು, ತುಂಬಾ ಜಾಸ್ತಿ ಲಕ್ಕಿ ಅಂತಲೇ ಹೇಳ್ಬೋದು ನಾನು. ಅವ್ರ ಸಪೋರ್ಟ್ ಇಲ್ದಂತೆ ನಾನು ಏನೂ ಮಾಡೋಕ್ಕಾಗಲಿಲ್ಲ. Because ಅವರು ಇನ್ನೊಂದು ಅಬ್ಸರ್ವ್ ಮಾಡಿದ್ದಾರೆ, ಲೈಕ್ ಮಮ್ಮಿ ನೆನ್ನೆ ಬಂದಿದ್ದ ವ್ಲಾಗ್ನ ನಾನು ಹಾಕಿದ್ನಲ್ಲ, ಸೊ ಅದರಲ್ಲಿ ಬ್ರೈಟ್ನೆಸ್ ತುಂಬ ಜಾಸ್ತಿ ಇತ್ತು. ಪುನೀತೆ ಹೋಗ್ಬಿಟ್ಟು ಆ ಬ್ರೈಟ್ನೆಸ್ನ ನೋಡಿ ಕಡಿಮೆ ಮಾಡಿದ್ನ ಅವ್ರು ಅಬ್ಸರ್ವ್ ಮಾಡಿ ಅದನ್ನ ಕಾಮೆಂಟ್ ಮಾಡಿದ್ದಾರೆ. So thank you so much, ಇದನ್ನೆಲ್ಲನೂ ನೀವು ಅಬ್ಸರ್ವ್ ಮಾಡಿದ್ದೀರಾ ಅದಕ್ಕೆ. ಆ್ಯಂಡ್ ಇನ್ನೊಬ್ಬರು Tejaswini S eight four nine ಅವರು ಕಾಮೆಂಟ್ ಮಾಡಿದ್ದಾರೆ, ಹಸ್ಬೆಂಡ್ ಮನೇಲಿ ಹೆಣ್ಮಕ್ಳು ಚೆನ್ನಾಗಿದ್ದರೆ ಅಪ್ಪ ಅಮ್ಮ ಇಬ್ರಿಗೂ ಇರೋ ಆಗುವಷ್ಟು ಖುಷಿ ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಅದನ್ನು ವರ್ಡ್ಸಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಆಗಲ್ಲ. ಹೌದು, ನೀವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ನಿಜ. ಆ ಒಂದು ಖುಷಿನ ಯಾವುದೇ ಇದು ರೀಪ್ಲೇಸ್ ಮಾಡೋದಕ್ಕಾಗೋದಿಲ್ಲ. ಸೊ ಇದೇ ರೀತಿಯಾಗಿ ಡೈಲಿ ನನ್ನಿಂದ ಆಗೋಷ್ಟು ಒಂದು ಎರಡರಿಂದ ಮೂರು ಕಾಮೆಂಟ್ಸ್ನ ಓದಿ, ಸ್ಪೆಷಲಿ ಪಾಸಿಟಿವ್ ಕಾಮೆಂಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಮಗ ನೋಡ್ರಪ್ಪ, ಮುಖನೇ ಸಣ್ಣ ಆಗೋಯ್ತು ನನ್ನ ಮಗಿಗೆ.
ಹೇಗೆ ಬಂತು ಪಾಪ.
ಪಾಪ ಪಾಪ ನೀನೇ ಅದು ಪಾಪ, ಬೇರೆ ಪಾಪ ಏನಲ್ಲ, ನೀನೇ ಪಾಪ.
ಇಲ್ಲೆಲ್ಲ ನಡಿ, ಅಲ್ಲಿ ಮುಂದಕ್ಕೆ ಇಲ್ಲಿಂದ ನಡಿಕತ್ತದ ನಾವು.
ಇದೇ ಒಳೆ.
ಸಿಂಬಾಗೂ ನಮ್ಮ ಮಾವಂಗೂ ಎಷ್ಟು ಸಿಮಿಲಾರಿಟೀಸ್ ನೋಡಿ.
ಹ್ಞೂ ಸರಿ, ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇಲ್ಲಿಂದ ನಡ್ಕೊಂಡು ಹೋಗ್ಕತ್ತದ ನಡಿ, ಅಲ್ಲೇ ಯಾಕೆ?
ಇಲ್ಲಿಂದ ನಡಿಬೇಕಂತಂದ್ರೆ ಅಲ್ಲಿ ಪಾರ್ಕಿಂಗ್ ಹಾಕ್ಬಿಟ್ಟು ಬರಕಾಗದ?
ಇಲ್ಲಿ ಇಲ್ಲಿ
ಹ್ಞೂ
ಒಂದ್ ಸ್ವಲ್ಪ ನಂತರನು ಕಾಣಿಸುತ್ತೆ ನನ್ ಮಗ.
ಇಲ್ಲೇ ಹೋಗ್ಬಿಟ್ಟು ಇಲ್ಲೇ ಇಳಿದ್ಬಿಟ್ಟು
ಇದು ಇಲ್ಲಿ ಪಾರ್ಕಿಂಗ್ ಇಲ್ವಾ? ಅಯ್ಯೋ, ಎಷ್ಟು ಐವತ್ತು ರೂಪಾಯಿನೇ ತಕತಾರೆ ನಡಿ.
ನನ್ ಬಾಟಲ್ ಎತ್ತಪ್ಪ,
ಎಲ್ಲ ಪುನೀತ
ಅಲ್ಲಿ ಹಿಂದೆ, ಇಲ್ಲೇ ಇಲ್ಲೇ.
ನನ್ ಬಾಟಲ್ ಎತ್ಕೊಳ್ಳಮ್ಮ, ನನ್ ಬಾಟಲ್.
ಇಲ್ಲಾದ್ರೂ ಹೋಗ್ಬೋದೇನೋ. ಬನ್ರಿ. ಹಾ, ಇಡ್ಕೊ. ಅಲ್ಲಿ ಅಲ್ಲಿ ನಿಮ್ ಕೂತ್ಕೊಳ್ಳಿ ಬನ್ರಿ. ಅಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನೋಡಿದ್ಯಾ? ನೋಡಿದ್ವಾ? ಇವ್ರು ನನ್ನೇ ಕಳಿಸ್ತಿದ್ರು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್.
ಅಯ್ಯಪ್ಪ ಸ್ವಾಮಿ ಮಾಡ್ತೀವಿ ಅಂದ್ಬಿಟ್ಟು ಹಿಂಗೆಲ್ಲ ಮಾಡ್ಬಿಟ್ಟು ಹೊಳೆನೆಲ್ಲಾನು ದೇವಸ್ಥಾನ ಹಿಂಗ್ ಮಾಡ್ಬಿಟ್ಟು ಹೋಗೋರೆ.
ಅಯ್ಯಪ್ಪ ಸ್ವಾಮಿಯವ್ರ ಮಾಲೆ
ಅಮ್ಮ ನೋಡಿಲಿ ಬಹುತ್ನ, ನೋಡಿಲೆ ನೋಡಿಲೆ ಅಮ್ಮ ನೋಡಿಲಿ ಬಹುತ್ನ.
ಇದು ಹಿಂಗ್ ಮಾಡಿದ್ರೆ ದೇವ್ರ ಒಪ್ಕೊತಾನ? ಹೊಳೆ ಎಲ್ಲಾನು.
ಹಾ ನೋಡಿದೆ, ತೆಪ್ಪ ತೆಪ್ಪ ಅದು.
ಅಪ್ಪ
ಓಕೆ ಫ್ರೆಂಡ್ಸ್, ಸೊ ರೀಚ್ ಆದ್ವಿ. ಆ್ಯಂಡ್ ಇವಾಗ ಫಸ್ಟ್ ಹೋಗ್ಬಿಟ್ಟು ಇವನಿಗೆ ಮುಡಿ ಎಲ್ಲ ಕೊಡಿಸಿದ ನಂತರ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತೀವಿ. ಏನ್ ಮಾಡ್ತಾನೋ ಗೊತ್ತಿಲ್ಲ, ಫೀವರ್ ಬೇರೆ ಇದ್ದಲ್ವಾ, ಸೊ ಅಳ್ತಾನೋ. ಅವ್ರ ಅಪ್ಪನ ಹತ್ರ ಸುಮ್ಮನೆ ಕೂತ್ಕೊಂತಾನೆ, ನೋಡೋಣ ಹೇಗ್ ಮಾಡ್ತಾನೆ ಅಂತ.
ಅಮ್ಮ
ಹ್ಮ್ ಮಗ್ನೆ
ಏನಿದು ಏನಿದು ಸ್ವಿಮ್ ಮಾಡ್ತಾ ಇರೋದು?
ಸ್ವಿಮ್ ಅದು ರಿವರ್ ಮಗ್ನೆ ಅದು.
ಹೋಟೆಲ್ ಹೋಗ್ಬೇಕ
ಬಾ ತೆಪ್ಪದಲ್ಲಿ ಹೋಗೋಣ ಬಾ.
ಅಮ್ಮ ಏನಿದು ಸ್ವಿಮ್ ಮಾಡ್ತಾ ಇದ್ರು?
ಹ್ಮ್ ಕಾಣೋದಿಲ್ಲ.
ಮುಂದೆ
ಯಾಕೆ?
ಅಲ್ಲ, ಅವ್ನು ಹಿಂಗ್ ಮಾಡಿದ್ರೆ ಎತ್ತು ಬರ್ತಾನೆ ಅವನು.
ವಾ
ಹೋಗಾಗೋದಿಲ್ಲ.
ಅಕ್ಕ, ನೀನ್ ಬಿಟ್ಕೊಡಿ,
ಕೈ ತೆಗೆದ್ಬಿಡ್ತಾನೆ ಮತ್ತೆ.
ನೀ ತಲೆ ತಲೆ ಗಟ್ಟಿಗೆ ಹಿಡ್ಕೋ
ಆ್ಯಕ್ಚುಲಿ ಸಿಂಬಾ ಸ್ವಲ್ಪ ಕ್ರ್ಯಾಂಕಿ ಆಗ್ತಿದ್ದ, because ಅವ್ನಿಗೆ ಸ್ವಲ್ಪ ಫೀವರ್ ಬೇರೆ ಇತ್ತಲ್ವ. ಆ್ಯಂಡ್ ಅವ್ನಿಗೆ ಈ ಥರ ಯಾರಾದರೂ ಈ ಥರ ಮುಟ್ಟಿ ಎಲ್ಲ ಮಾಡಿದ್ರೆ ಅವ್ನಿಗೆ ಇಷ್ಟ ಆಗಲ್ಲ, ತುಂಬಾ ಜಾಸ್ತಿ ಕ್ರ್ಯಾಂಕಿ ಆಗಿಬಿಡ್ತಾನೆ.
ಅಮ್ಮ ಕೈ.
ಬಟ್ ಪುನೀತ್ ಹೇಗೋ ಮ್ಯಾನೇಜ್ ಮಾಡ್ತಾಯಿದ್ರು. ಆಮೇಲೆ ಪುನೀತ್ಗೆ ಇನ್ನೊಂದು ಏನಪ್ಪ ಅಂದರೆ ಅವ್ರಿಗೆ ಅವ್ರ ಮಗಂಗೆ ನೋವು ಆಗಬಾರ್ದು. ಮೇನ್ ಏನಪ್ಪ ಅಂದರೆ ಅವ್ರ ಮಗಂಗೆ ನೋವು ಆಗಬಾರ್ದು. ಈ ಥರ ಗಟ್ಟಿಗೆ ಇಟ್ಕೊಂಡ್ರೆ ಮಗುಗೆ ಎಲ್ಲಿ ನೋವು ಆಗಿಬಿಡುತ್ತೆ ಅಂತ ಅವರು ತುಂಬ ಗಟ್ಟಿಗೆ ಇಟ್ಕೋತಾ ಇರಲಿಲ್ಲ. ಅವ್ರು ಮಾಡೋರು ಬೇರೆ, ಸರ್ ನೀವು ಗಟ್ಟಿಗೆ ಇಟ್ಕೊಳ್ಳಿಲ್ಲ ಅಂದರೆ ಅವ್ನಿಗೆ ಕಟ್ಟಾಗ್ಬಿಡುತ್ತೆ ಅಂತ ಅವ್ರು ಬೇರೆ ಹೇಳ್ತಾಯಿದ್ರು. ನಮಗೆ ಬೇಜಾರು ಆಗ್ತಾಯಿತ್ತು, ಏನಪ್ಪ ಮಾಡೋದು ಅಂತ. ಸರಿ ಫೋನಲ್ಲಿ ಒಂದು ಏನೋ ರೈಮ್ಸ್ ಹಾಕ್ಕೊಟ್ಟೆ, ಬಟ್ ಅವನು ಅವನಿಗೆ ಫೋನ್ ಅಷ್ಟು ಇಂಟ್ರೆಸ್ಟ್ ಇಲ್ಲ ಸಿಂಬಾಗೆ. ಅವ್ನು ಅಷ್ಟಾಗಿ ಏನು ಇದು ಮಾಡೋದಿಲ್ಲ. ಯಾವುದಾದ್ರೂ ಒಂದು ಅವನಿಗೆ ಇಷ್ಟವಾದಂಥ ಒಂದು ರೈಮ್ ಸಾಂಗ್ ಕೇಳಿಸ್ಕೊಂಡ್ರೆ ಮಾತ್ರ ಸುಮ್ಮನಾಗ್ತಾನೆ. ಸರಿ ಆಯಿತು ಅಂತ ಇದನ್ನು ಚಿನ್ನುನ ಒಂದು ಇನ್ಫೋ ಬೆಲ್ಸಲ್ಲಿ ಇರುತ್ತಲ್ಲ ಅದನ್ನು ಒಂದು ಸ್ವಲ್ಪ ನೋಡ್ತಾನೆ. ಸೊ ಅದನ್ನು ಹಾಕ್ಕೊಟ್ಟೆ. ಬಟ್ ಅಂದ್ರೂ ಏನು ಮಾಡ್ತಾಯಿದ್ದಾರೆ, ನನಗೇನು ಮಾಡ್ತಾಯಿದ್ದಾರೆ ಅನ್ನೋ ಒಂದು ಕನ್ಫ್ಯೂಷನ್ ಸ್ಟೇಟಲ್ಲೇ ಇದ್ದ. ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿದ್ದ, ಮತ್ತು ಅದಾದ ನಂತರ ಅಂತೂ ಸಿಕ್ಕಾಪಟ್ಟೆ ರಚ್ಚೆ ಮಾಡ್ತಾಯಿದ್ದ. ಆಗಲೇ ಎಲ್ಲ ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ ಅವನ್ನ. ಆ್ಯಂಡ್ ಅವ್ನು ಅಳ್ತಾ ಇರೋದು ನೋಡಿ ಪುನೀತಂಗೆ ಫುಲ್ಲು ಬೇಜಾರು, ಅವ್ರ ಕಣ್ಣಲ್ಲೂ ಸಹ ನೀರು ಬಂದ್ಬಿಡ್ತು. ಲೈಕ್ ಮಗ ಅಳ್ತಾ ಇದ್ದಾನಲ್ಲ ಇಷ್ಟೊಂದು ಜೋರು ಜೋರಾಗಿ ಅಂತ. ಅದರಲ್ಲೂ ಅವನಿಗೆ ಫೀವರ್ ಬೇರೆ ಇದ್ದಿದ್ದರಿಂದ ಇನ್ನೂ ಜಾಸ್ತಿನೇ ಇದಾಯಿತು. ಬಟ್ ಇವರು ಸ್ವಲ್ಪ ನಿಧಾನಕ್ಕೇ ಮಾಡ್ತಾಯಿದ್ರು. ಆದರೆ ನನಗನ್ನಿಸ್ತು ಏನಪ್ಪ ಅಂದರೆ ಅವ್ರು ಮಾಡೋರ್ಗೂ ಒಂದು ಸ್ವಲ್ಪ ಪೇಷನ್ಸ್ ಕಡಿಮೆ ಇತ್ತು ಅಂತ. Because ಅವರು ಇಲ್ಲ ನೀವು ಮಗು ಅತ್ತೆ ಅಳುತ್ತೆ, ನೀವು ಗಟ್ಟಿಗೆ ಇಟ್ಕೊಳ್ಳಿ ಗಟ್ಟಿಗೆ ಇಟ್ಕೊಳ್ಳಿ ಅಂತ ತುಂಬ ಇದು ಮಾಡ್ತಾಯಿದ್ರು. ಬಟ್ ಮಕ್ಕಳನ್ನ ಗಟ್ಟಿಗೆ ಇಟ್ಕೊಂಡ್ರೆ ಅದು ಮಕ್ಳು ಇರೋದಿಲ್ಲ ಅಲ್ವಾ. ಸೊ ಏನೋ ಹೇಗೋ ಮುಗಿಸ್ಕೊಂಡ್ವಿ, ಪರವಾಗಿಲ್ಲ, ಸುಮ್ಮನೆ ಜಾಸ್ತಿ ಕಟ್ಸೇನೋ ಆಗಿಲ್ಲ, thank god. ಒಂದೇ ಒಂದು ಕಡೆನೋ ಒಂಥರ ಒಂದು ಡ್ರಾಪ್ ಥರ ಈ ಥರ ಅಷ್ಟೇ ಇದಾಗಿದ್ದು ಅಷ್ಟೇ, ಬೇರೆ ಇನ್ನೇನು ಇನ್ನೇನು ಕಟ್ಸಾಗಲಿಲ್ಲ. ಆ್ಯಕ್ಚುಲಿ ಅವ್ನು ಇವ್ನು ಮುಡಿ ಕೊಡೋದು ನೋಡಬೇಕಾದ್ರೆ ನನಗೆ ಲಕ್ಷಿತ್ ಮುಡಿ ಕೊಡೋದು ನೆನಪಾಗ್ತಿತ್ತು. ಇನ್ಫ್ಯಾಕ್ಟ್ ಲಕ್ಷಿತ್ ಕೂಡ ಸುಮ್ಮನೆ ಎಷ್ಟು ಚೆನ್ನಾಗಿ ಕೂತಿದ್ದ ಗೊತ್ತಾ, ಅದರದ್ದು ವ್ಲಾಗ್ ಕೂಡ ಇದೆ, ನಾನು ಬೇಕಾದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೀನಿ. ಸೊ ಎಷ್ಟು ಚೆನ್ನಾಗಿ ಆರಾಮಾಗಿ ಕುತ್ಕೊಂಡು ಮಾಡಿಸ್ಕೊಂಡ ಅವ್ರ ಅಪ್ಪನ ಜೊತೆ. ಒಂದು ಸ್ವಲ್ಪನೂ ಅಳ್ಳಿಲ್ಲ, ಒಂದು ಫೋನ್ ನೋಡಲಿಲ್ಲ, ಏನೂ ಇಲ್ಲ, ಸುಮ್ಮನೆ ಕುತ್ಕೊಂಡಿತ್ತು ಪಾಪ ಅದು. ಬಟ್ ನಮ್ಮ ಸಿಂಬಾನೇ, ಅವ್ನ ಹೆಸರು ಇಟ್ಟಿರೋ ಪ್ರಕಾರನೇ ಒಂಥರ ಸಿಂಬ ಥರನೇ ಆಡ್ತಾ ಇರ್ತಾನೆ ಅವನು.
ಇಲ್ಲಿ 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 ಕುಚ್ ಕುಚ್ ಸಿಂಬ ಕುಚ್ ಸಿಂಬಾ ಸಿಂಬ ಕೂಚಿ ಸಿಂಬಾ ಧರಣಿ ಮಂಡಲ ಧರಣಿ ಮಂಡಲ.
ಅವ್ನ ಮೈಂಡ್ ಡೈವರ್ಟ್ ಮಾಡೋದಕ್ಕೆ ಎಷ್ಟೊಂದೆಲ್ಲ ಮಾಡಿದ್ವಿ. ಲೈಕ್ ಅವ್ನಿಗೆ ಇಷ್ಟವಾದಂಥ ರೈಮ್ಸ್ನ ಹಾಕಿದ್ವಿ, ಮತ್ತು ಅವನ್ನ ಮಾತಾಡ್ಸೋದಾಗಲಿ ಅಥವಾ ಸುಮ್ಮನೆ ಏನಾದರೂ ಒಂದು ಆ್ಯಕ್ಷನ್ಸ್ ಮಾಡಿ ಅವನ್ನ ಅವ್ನ ಮೈಂಡ್ ಡೈವರ್ಟ್ ಮಾಡೋದಾಗಲಿ ಎಲ್ಲ ಮಾಡಿದ್ವಿ. ಬಟ್ ಅಂದ್ರೂ ಅವ್ನು ಕುತ್ಕೊತಾ ಇರಲಿಲ್ಲ. ಫುಲ್ಲು ನೋಡ್ಬೋದು ಹೇಗೆ ಒದ್ದಾಡ್ತಾ ಇದೆ ಅಂತ. ಪುನೀತ್ ಅಂತೂ ಪಾಪ ಹಿಡಿದು ಹಿಡಿದು ಸಾಕಾದರು ಅಂತಲೇ ಹೇಳ್ಬೋದು. Because ಅವ್ರಿಗೆ ಏನಪ್ಪ ಅಂದರೆ ಅವ್ರ ಮೇನ್ ಅವ್ರ ಮಗಂಗೆ ಏನೂ ನೋವಾಗಬಾರ್ದು ಅಷ್ಟೇ, ಮತ್ತು ಒಂದು ಸ್ಕ್ರ್ಯಾಚ್ ಆಗಬಾರ್ದು, ಅವ್ರ ಮಗಂಗೆ ನೋವಾಗಬಾರ್ದು, ಮತ್ತು ಅವ್ರ ಮಗನ ಟೈಟಾಗಿ ಹಿಡ್ಕೊಳಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಅವನೇನು ದೊಡ್ಡವನ ಆ ಥರ ಟೈಟಾಗಿ ಹಿಡ್ಕೊಳ್ಳೋಕ್ಕೆ ಅಂತ ಅವ್ರದ್ದು. ಬಟ್ ಹೇಗೋ ನಿಂತ್ಕೊಂಡು ಪಂದ್ಕೊಂಡು ಹೇಗೇಗೋ ಮ್ಯಾನೇಜ್ ಮಾಡಿ ಕೊನೆಗೂ ಅಂತೂ ಕೂದಲನ್ನ ತೆಗೆಸ್ತಾ ಇದ್ವಿ. ಈ ಸೈಡ್ಸ್ ಮತ್ತು ಈ ಬ್ಯಾಕ್ ಸೈಡ್ದೆಲ್ಲ ಆರಾಮಾಗಿ ಎಲ್ಲ ಮುಗೀತು. ಬಟ್ ಮುಂದೆಗಡೆ ಮಾಡ್ಬೇಕು ತೆಗಿಬೇಕಾದ್ರೆ, ಅಂದರೆ ಮುಂದೆಗಡೆ ಒಂದಿಷ್ಟು ಪಾರ್ಟನ್ನ ತೆಗಿಬೇಕಾದ್ರೆ ಅಪ್ಪ ಒಂದು ಹತ್ತ ಹತ್ತ ಎಷ್ಟು ಹತ್ತ ಅಂದರೆ ಲಿಟ್ರಲಿ ನಮಗೂ ನನಗೂ ಪುನೀತ್ಗಂತೂ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು, ಸಖತ್ತು ಹತ್ಬಿಟ್ಟ.
ನಾವು ಲ ಲಕ್ಷಿತದ್ದು ನೋಡಿದ್ವಲ್ಲ, ಅವ್ನು ಅಷ್ಟೊಂದು ಅವ್ನು ಎರಡು ಟೈಮ್ ಅವ್ನಿಗೆ ಅಂದರೆ ನಂಜನಗೂಡಲ್ಲಿ ಮತ್ತು ಧರ್ಮಸ್ಥಳ ಎರಡು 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 ಕಡೆನೂ ಕೊಟ್ಟಿದ್ದೀವಿ ಮುಡಿನ. ಅವ್ನು ಅಷ್ಟು ಅತ್ತೇ ಇರಲಿಲ್ಲ, ಎಷ್ಟು ಆರಾಮಾಗಿ ಕೂತ್ಕೊಂಡಿರ್ತಾ ಇದ್ದ ಅವ್ರ ಅಪ್ಪನ ಹತ್ರ. ಬಟ್ ಇವನಂತೂ ಇವನ ಆ್ಯಕ್ಚುಲಿ ಇವ್ನಿಗೆ ಏನಪ್ಪ ಅಂದರೆ ಮುಟ್ಟೋ ಹಾಗಿಲ್ಲ, ಅವ್ನ ಮೇನ್ ಇದೆ ಅದು. ಆ್ಯಂಡ್ ಅಲ್ಲಿ ನೋಡ್ಬೋದು ನಾನು ಅದೊಂದು ಪುಟ್ಟ ಇದೊಂದು ಮಾತ್ರ ಆಯಿತು. ಮಾಡೋರೇನೋ ತುಂಬ ಸ್ಮೂತಾಗಿ ಚೆನ್ನಾಗಿ ಮಾಡ್ತಾಯಿದ್ರು, ಬಟ್ ಸ್ವಲ್ಪ ಮಕ್ಕಳನ್ನ ಹ್ಯಾಂಡಲ್ ಮಾಡುವಂಥ ರೀತಿ ನನಗೂ ಅಷ್ಟು ಸಮಾಧಾನ ಆಗಲಿಲ್ಲ. ಪ್ರಾಬ್ಲಿ ಅವ್ರ ಮಕ್ಕಳನ್ನ ಆ ಥರ ಹ್ಯಾಂಡಲ್ ಮಾಡಲಿಲ್ಲ ಅಂದರೆ ಮಕ್ಕಳು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ಅಂತ ಅನ್ಕೊತೀನಿ.
ಇಲ್ಲಿ ಸಿಂಬ, ಇಲ್ಲಿ. ಓ, ಇಲ್ಲಿ ನೋಡು ಬೇಟಿ. ಸಿಂಬ ಇಲ್ಲಿ.
ಪಾಪ.
ಇನ್ನೊಂದ್ ಚೂರು ಐತೆ, ಇನ್ನೊಂದ್ ಚೂರು ಮಗ್ನೆ.
ಆಯ್ತಾಯ್ತು.
ಇಲ್ಲಿ ಇಲ್ಲಿ.
ಆಯ್ತಾಯ್ತು ಆಯ್ತು ಆಯ್ತು. ಸುಮ್ಮನಿರಮ್ಮ ಪಾಪ, ಸುಮ್ಮನಿರ
ಗಾಬರಿ ಮಾಡ್ಬೇಡ, ಅವ್ರ ಅಮ್ಮಿಗೆ ಮಾಡ್ಲಿ ಆಗಲ್ಲ.
ಸುಮ್ಮನಿರವ ಪಾಪ, ಹತ್ತು ನಿಮಿಷ ಕಣವ, ಹತ್ತು ನಿಮಿಷ ಹತ್ತು ನಿಮಿಷ ಕಣವ, ಆಗೋಯ್ತು. ಸುಮ್ಮನಿರವ, ಆಗೋಯ್ತು.
ಆಗೋಯ್ತು ಆಗೋಯ್ತು ಚಿನ್ನಿ, ಆಗೋಯ್ತು ಆಗೋಯ್ತಮ್ಮ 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 ಆಗೋಯ್ತು ಆಗೋಯ್ತು ಕಣಮ್ಮ, ಆಗೋಯ್ತಮ್ಮ ಆಗೋಯ್ತವ ಸಿಂಬಾ ಸಿಂಬಾ ಆಗೋಯ್ತು ಕಣಮ್ಮ. ಹೋಗೋಣ ಬಾಲಿಗೆ, ಅಂಬಾತ್ರ ಹೋಗೋಣ, ಅಂಬಾತ್ರ ಹೋಗೋಣ ಬಾಬಾ. ಏ ಜಾನ್ವಿ, ಅಂಬಾತ್ರ ಕರ್ಕೊಂಡು ಹೋಗು ಬಾಬಾ.
ಆಗೋಯ್ತು ಆಗೋಯ್ತು ತುಂಬಾ ಆಗೋಯ್ತು. Done done.
Ayyappa ಇರವ ಸಿಂಬಾ.
ಆ್ಯಂಡ್ ಲಕ್ಷಿತ್ ಕೂಡ ಅಷ್ಟೇ ಅಲ್ಲಿ ನಿಂತ್ಕೊಂಡು, ಅಮ್ಮ ಅವ್ರು ಯಾಕೆ ಹೀಗೆ ಮಾಡ್ತಾಯಿದ್ದಾರೆ, ಅವ್ರು ಯಾಕೆ ತಮ್ಮಗೆ ಹಿಂಗೆ ಕಟ್ ಮಾಡ್ತಾಯಿದ್ದಾರೆ, ಅಮ್ಮ ಅಮ್ಮ ಯಾಕೆ ಅಮ್ಮ, ಬಿಡಿ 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 ಅಂತ ಅವನು ಇದು ಮಾಡ್ತಾಯಿದ್ದ. ಬಟ್ ಮಕ್ಕಳಂತೂ ಅಲ್ಲಿ ಎಷ್ಟು ಜನ ಎಷ್ಟು ಅಳ್ತಾಯಿದ್ರು. ತುಂಬ ಮಕ್ಕಳು ಸುಮ್ಮನೆ ಸೈಲೆಂಟಾಗೂ ಕೂಡ ಮಾಡಿಸ್ಕೊತಾ ಇದ್ರು. ಬಟ್ ಇವನಂತೂ ಸಿಕ್ಕಾಪಟ್ಟೆ ಹಠಾನೇ ಮಾಡ್ದ. ಲಕ್ಷಿತ್ ಇಷ್ಟು ಹಠ ಮಾಡಿರಲಿಲ್ಲ. ನೋಡಿದ್ರಲ್ಲ ಎಷ್ಟು ಹತ್ಬಿಟ್ಟ ಅಂತ, ಸಿಕ್ಕಾಪಟ್ಟೆ ಹತ್ಬಿಟ್ಟ. ನನ್ನ ಮಗು ಪಾಪ ಈ ಹುಟ್ಟಿದಾಗ್ಲಿಂದಾನು ಇಷ್ಟು ಯಾವತ್ತೂ ಅಳಿಸಿರ್ಲಿಲ್ಲ ನಾನು, ಅಷ್ಟು ಹತ್ಬಿಟ್ಟ. ಬೇಜಾರಾಗ್ತಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಮುಡಿ ಕೊಡಲೇಬೇಕಲ್ಲ. ಸೊ ಆಮೇಲೆ ಮುಡಿ ಕೊಟ್ಟು ಅದಾದಮೇಲೆ ಸುಮ್ಮನಾಗ್ಬಿಟ್ಟ, ಫುಲ್ ಸೈಲೆಂಟ್ ಆರಾಮಾಗಿದ್ದ. ಅದಾದ ನಂತರ ಅದಾದ ನಂತರ ಮತ್ತು ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ಎಲ್ಲ ಇದು ಮಾಡಿದ್ವಿ. ಸೊ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮಗೆ ಇವತ್ತಿನ ವ್ಲಾಗ್ ಏನಿದೆಯೋ ಅದು ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ನಾಳೆ ಆ ವ್ಲಾಗಲ್ಲಿ ಮತ್ತೆ ನಾನು ಇದ್ರದ್ದು ಕಂಟಿನ್ಯೂಷನ್ನ ಹಾಕ್ತೀನಿ, because ಇವತ್ತು ಅದ್ರ ಕಂಟಿನ್ಯೂಷನ್ ಎಲ್ಲ ಹಾಕಿದ್ರೆ ತುಂಬಾ ಲೆಂದಿ ಆಗಿಬಿಡುತ್ತೆ ವ್ಲಾಗ್. ಸೊ ಅದಕ್ಕೇ ನಾಳೆ ಆ ವ್ಲಾಗಲ್ಲಿ ಮತ್ತೆ ಯಾರೆಲ್ಲ ಬಂದಿದ್ದರು ಮುಡಿ ಕೊಟ್ಟ ನಂತರ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೂ ನಿಮಗೇನಾದರೂ ನನ್ನ ಈ vlogs ಎಲ್ಲ ಇಷ್ಟ ಆಗ್ತಿದ್ರೆ ಪುಟ್ಟ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ನ ನಮಗೆ ಸಬ್ಸ್ಕ್ರಿಪ್ಷನ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಇದೇ ರೀತಿಯಾದಂಥ ಒಳ್ಳೆ ಒಳ್ಳೆ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಆ್ಯಂಡ್ ನಾಳೆ ಆ ವ್ಲಾಗಲ್ಲಿ ನನ್ನ ಕೋ ಸಿಸ್ಟರ್ ಕೂಡ ಬಂದಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಅವ್ರು ಯಾಕೆ ನಮ್ಮ ಜೊತೆ ಬರಲಿಲ್ಲ ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನಾಳೆ ವ್ಲಾಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಕಾಮೆಂಟ್ ಮಾಡಿ ತಿಳಿಸೋದನ್ನ ಕೂಡ ಮರಿಬೇಡಿ, ಆಯಿತಾ? ಸೊ ಸೊ ಮತ್ತೆ ಸಿಗೋಣ ನಾಳೆ ಆ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.